ಕಲಬುರಗಿ ನಗರದಲ್ಲಿಂದು ವಿಶ್ವ ರೈತ ದಿನವನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗ ಮಂದಿರದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ರೈತ ಸಂಘ, ಹಸಿರು ಸೇನೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ವಿಶ್ವ ರೈತ ದಿನಾಚರಣೆಯನ್ನ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ರೈತರನ್ನ ಸತ್ಕರಿಸಲಾಯಿತು. Bureau report Mallikarjun, NKS TV4, Kalaburagi.
ಗದ್ದಿಗೆ ಸ್ಥಾನ ಮಾನ ಎಲ್ಲವೂ ಕೂಡ ಬರ್ತದೆ. ಆ ರೈತನಿಂದ ಪಡೆದಂತ ಸ್ಥಾನಮಾನ ಯಾರಿಗಾಗಿ ನೀವು ಬಳಕೆ ಮಾಡಿದ್ರಿ ಅನ್ನುವಂತ ಪ್ರಶ್ನೆ ಪ್ರತಿಯೊಬ್ಬ ಆಡಳಿತಗಾರನಿಗೆ ಆತ್ಮಸಾಕ್ಷಿಯಾಗಿ ಅವನು ಕೇಳ್ಕೋಬೇಕು ಮತ್ತು ರೈತರು ಕೂಡ ಕೇಳಬೇಕು ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ದುರ್ದೈವ, ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಪಂಚವಾರ್ಷಿಕ ಯೋಜನೆಗಳು ಪ್ರಾರಂಭ ಆದವು. 5 year plan. ಮೊದಲನೇ ಪಂಚವಾರ್ಷಿಕ ಯೋಜನೆ, ಎರಡನೇ ಪಂಚವಾರ್ಷಿಕ ಯೋಜನೆ, ಮೂರನೇ ಪಂಚವಾರ್ಷಿಕ ಯೋಜನೆ, ಅಂದ್ರೆ 15 ವರ್ಷ. 15 ವರ್ಷ ಈ ಪಂಚವಾರ್ಷಿಕ ಯೋಜನೆಯಲ್ಲಿ ಕೃಷಿ ಪ್ರಸ್ತಾಪವೇ ಆಗಿಲ್ಲ. ತೆಗೆದು ನೋಡ್ರಿ, ಕೃಷಿ ಮತ್ತು ರೈತರ ವಿಚಾರಗಳು 3 ಪಂಚವಾರ್ಷಿಕ ಯೋಜನೆಯಲ್ಲಿ ಪ್ರಸ್ತಾಪವಾಗಿಲ್ಲ. ಕೃಷಿ ಇಲ್ಲದೇನೆ ಈ ದೇಶ ಕಟ್ಟುವಂತ ಪ್ರಯತ್ನ ನಡೀತು. ಅಲ್ಲೇನೆ ಈ ದೇಶ ಇವತ್ತು ಹಿಂದುಳಿಯೋದಕ್ಕೆ ಸಾಧ್ಯ ಆಗಿದೆ. ನೀವು ರೈತರನ್ನ ಬಿಟ್ಟು ಈ ದೇಶವನ್ನು ಕಟ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ರೈತರನ್ನ ಶಕ್ತಿಶಾಲಿಯಾಗಿ ಮಾಡಿದ್ರೆ ಈ ದೇಶ ಶಕ್ತಿಶಾಲಿಯಾಗಿರ್ತದೆ. ಬಹಳ ಜನಕ್ಕೆ ತಪ್ಪು ಕಲ್ಪನೆಗಳಿದ್ದಾವೆ. ನಾನು ಈಗ ಮಾಧ್ಯಮ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ಯಾವ ದೇಶ ಆಹಾರದಲ್ಲಿ ಸ್ವಾವಲಂಬನೆ ಇರ್ತದೆ ಆ ದೇಶ ಸ್ವಾಭಿಮಾನಿ ದೇಶ ಆಗಕ್ಕೆ ಸಾಧ್ಯ. ಯಾವ ದೇಶ ಆಹಾರದಲ್ಲಿ ಸ್ವಾವಲಂಬನೆ ಆಗೋದಿಲ್ಲ ಆ ದೇಶ ಸ್ವಾಭಿಮಾನಿ ಇರಕ್ಕೆ ಸಾಧ್ಯ ಇಲ್ಲ. ಅದು ಇನ್ನೊಬ್ಬರ ಮುಂದೆ ಕೈ ಚಾಚುವಂತ ದೇಶ ಆಗ್ತದೆ. ಸ್ವತಂತ್ರ ಬಂದಾಗ ನಮಗೆ 33 ಕೋಟಿ ಜನಸಂಖ್ಯೆ, ಎಲ್ಲರಿಗೂ ಆಹಾರ ಕೊಡಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು 130 ಕೋಟಿ ಜನಸಂಖ್ಯೆ, ಎಲ್ಲರಿಗೂ ಆಹಾರ ಸಿಗ್ತಾ ಇದೆ. ಅದಕ್ಕೆ ಕಾರಣ ರೈತ, ಹಸಿರು ಕ್ರಾಂತಿ ಮತ್ತು ರೈತ. ಆದ್ರೆ ಅತ್ಯಂತ ವಿಪರ್ಯಾಸ ಏನು ಅಂತಂದ್ರೆ, ಕೃಷಿ ಬೆಳೆದಿದೆ, 130 ಕೋಟಿ ಜನರಿಗೆ ಆಹಾರ ಕೊಡ್ತಾ ಇದ್ದೀರಿ. ಆ ಕೃಷಿಯನ್ನು ಬೆಳೆಸಿದಂತ ರೈತ ಎಲ್ಲಿದ್ದಾನೆ? ಅಲ್ಲೇ ಇದ್ದಾನೆ, ಅವನು ಬೆಳೀಲಿಲ್ಲ. ಇದಕ್ಕೆ ಇವತ್ತು ಬದಲಾಗುತ್ತಿರುವಂತಹ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ಸ್ಥಳೀಯ ಕಾನೂನುಗಳೇ ಕಾರಣ, ಆ ಪಾಲಿಸಿಗಳೇ ಕಾರಣ.
ನಾನು ಹಲವಾರು ವಿಚಾರಗಳನ್ನ ನಾನು ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದೇನೆ. ಯಾತಕ್ಕಾಗಿ ಹೋರಾಟವನ್ನ ಮಾಡಿದ್ವಿ, ಅದಕ್ಕಾಗಿ ದುಡಿಯುವಂತ ಕೆಲಸವನ್ನು ನಾನು ಮಾಡಿದ್ದೇನೆ. ಈಗ ಲೋಕಸಭಾ ಸದಸ್ಯನಾಗಿ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೆದರಲ್ಲೂ ಕೂಡ ನಾನು ಮಾಡಿದ್ದೇನೆ. ಮುಖ್ಯಮಂತ್ರಿಯಾಗಿ ಕೇವಲ 4 ಗಂಟೆಯಲ್ಲಿ ನನ್ನ ಮೊದಲನೇ ನಿರ್ಧಾರ ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಡಬೇಕು. ಯಾಕಂತಂದ್ರೆ ನಾನಾಗಲೇ ಹೇಳಿದಂತೆ ಕೃಷಿ ಬೆಳೆದಿದೆ, ರೈತ ಬೆಳೆದಿಲ್ಲ. ರೈತ ಕೇಂದ್ರಿತವಾಗಿರುವಂತಹ ಯೋಜನೆಗಳು ಬೇಕಾಗಿದ್ದಾವೆ, ರೈತರ ಕೇಂದ್ರಿತವಾಗಿರುವಂತಹ ಪಾಲಿಸಿಗಳು ಇವತ್ತು ಬೇಕಾಗಿದ್ದಾವೆ. Farmer centric policy is necessary. If farmer is strong enough, then agriculture will grow. Farmer himself is not strong, you can't grow. ಅವತ್ತು 70% ದೇಶದ ಆರ್ಥಿಕತೆ ಕೃಷಿಯಿಂದ ಇತ್ತು. ಇವತ್ತು ಇದು 18% ಇಳಿದಿದೆ. ಆದ್ರೆ ಇವತ್ತಿಗೂ ಕೂಡ ಸುಮಾರು 50ರಿಂದ 60% ಜನ ಕೃಷಿಯಲ್ಲಿ ತೊಡಗಿದ್ದಾರೆ, ಕೃಷಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕೃಷಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಒಂದ್ ಸೆಕೆಂಡ್ ನಾವು ಯೋಚನೆಯನ್ನ ಮಾಡಿ, ನಮ್ಮ ಅಗ್ರಿಕಲ್ಚರ್ ಸೆಕ್ಟರ್ ಇರುವಂತಹ 60% ಯಾವುದೇ ಕೆಲಸ ಇಲ್ದಿದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು? ಈ ದೇಶದಲ್ಲಿ ಬಹಳ ದೊಡ್ಡ ಉದ್ಯೋಗವನ್ನ ಮಾಡಿಕೊಡುವಂತ, ಸೃಷ್ಟಿ ಮಾಡಿಕೊಡುವಂತ ಯಾವುದಾದ್ರೂ ವಲಯ ಇದ್ರೆ ಅದು ಕೃಷಿ ವಲಯ. ಇವತ್ತು ಬೇರೆ ದೇಶಗಳಲ್ಲಿ ಆಗಿತ್ತಿರುವಂತ
ತಮ್ಮೆಲ್ಲರಿಗೆ ರೈತ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತೇನೆ. ರೈತ ದಿನಾಚರಣೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ದಿನಾಂಕಗಳಲ್ಲಿ ಮಾಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಡಿಸೆಂಬರ್ 23 ರೈತ ದಿನಾಚರಣೆ ಅಂತೇಳಿ ಯಾಕೆ ಹೇಳಿದ್ರೆ, ನಮ್ಮ ದೇಶದ ಪ್ರಧಾನಿಗಳಾಗಿದ್ದಂಥ ಚೌಧರಿ ಚರಣ್ ಸಿಂಗ್ ಅವರು ಹುಟ್ಟುಹಬ್ಬದ ದಿನವನ್ನ ರಾಷ್ಟ್ರೀಯ ರೈತ ದಿನಾಚರಣೆ ಅಂತೇಳಿ ಘೋಷಣೆ ಮಾಡಿದ್ರು ಡಿಸೆಂಬರ್ 23ರ. ಅಲ್ಲಿಂದ ನಮ್ಮ ದೇಶದಲ್ಲಿ 23ನೇ ತಾರೀಕು ರೈತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಕೂಡ 4-5 ವರ್ಷಗಳಿಂದ ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ. ಮೊದಲನೇ ವರ್ಷದ ಕಾರ್ಯಕ್ರಮದಲ್ಲಿ ಆವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡಿದರು. ಇವತ್ತು ಕೂಡ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದಾರೆ.
ಆ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಯಾಕೆ ಮಾಡಬೇಕು ಅಂದರೆ, ರೈತರ ಹಬ್ಬವನ್ನ ಸರ್ಕಾರಗಳು ಮಾಡ್ತಾ ಇಲ್ಲ. ಯಾಕೆಂದ್ರೆ ಶಿಕ್ಷಕರ ದಿನಾಚರಣೆ ಮಾಡ್ತಾರೆ, ವೈದ್ಯರ ದಿನಾಚರಣೆ ಮಾಡ್ತಾರೆ, ಎಲ್ಲ ವರ್ಗದ ಜನರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಬೇಕಾದಂತ ಜಯಂತಿಗಳನ್ನು ಮಾಡ್ತಾರೆ. ಆದರೆ ದೇಶದ 140 ಕೋಟಿ ಜನರಿಗೆ ಆಹಾರವನ್ನು ಉತ್ಪಾದನೆ ಮಾಡಿ ಕೊಡ್ತಕ್ಕಂಥ ರೈತರನ್ನ ನೆನೆಯುವಂತ ಕೆಲಸವನ್ನ ಯಾರು ಕೂಡ ಪ್ರಾಮಾಣಿಕವಾಗಿ ಮಾಡ್ತಾ ಇರಲಿಲ್ಲ. ಆ ಹಿನ್ನೆಲೆಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಗಮನವನ್ನು ಸೆಳೆಯಲಿಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಕಳೆದ 4 ವರ್ಷದಿಂದ ಬೆಂಗಳೂರು, ಮೈಸೂರು, ಧಾರವಾಡ ಈ ರೀತಿಯಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ವರ್ಷಗಳಲ್ಲಿ ಮಾಡಿದ್ದೇವೆ. ಸ್ವಲ್ಪ ನೀರು ಕೊಡೋಣಪ್ಪ.